ಪ್ರತಿಯೊಬ್ಬರಿಗೂ ಕೂಡ ಈ ನಟ ಗೊತ್ತೇ ಇರುತ್ತೆ. Gicchi giligili ಪ್ರೋಗ್ರಾಮ್ ಜೊತೆಯಿಂದ ಹಿಡಿದು ನ್ಯೂಸ್ ನಲ್ಲಿಯೂ ಕೂಡ ಇವರು ಕಾಮಿಡಿ ಮಾಡುತ್ತಾ ಹರಟೆ ಕಾರ್ಯಕ್ರಮಗಳನ್ನ ನಡೆಸ್ಕೊಡುತ್ತಾ ಸಾಕಷ್ಟು ಶೋಸ್ ಗಳನ್ನೆಲ್ಲ ಮಾಡಿ ಸಕ್ರಿಯರಾದಂತವರು, ಪ್ರಖ್ಯಾತಿಯನ್ನ ಪಡೆದುಕೊಂಡಂತವ್ರು. ಮತ್ತೆ ಇವರು ಹುಡುಗಿ ಗೆಟಪ್ ನಲ್ಲೇ ಎಲ್ಲಾ ಕಡೆ ಇವರು ಮಿಂಚಿದಂತವ್ರು. ಇವರನ್ನ ರಿಯಲ್ ಆಗಿ ನೋಡಿದ್ರೆ ಅಷ್ಟು ಚೆನ್ನಾಗಿ ಯಾರು ಕೂಡ ಜನರು ಗುರ್ತಿಡಿಯೋಲ್ಲ. ರಾಗಿಣಿ Raghavendra ಅಲಿಯಾಸ್ ರಾಗಿಣಿ. ಸೊ ಇವರೇ ನಿಜವಾದ ಒಂದು ಟ್ಯಾಲೆಂಟೆಡ್ ಪರ್ಸನ್. ಅಂದ್ರೆ ಹುಡುಗಿಯ ಒಂದು ಗೆಟಪ್ ಹಾಕೊಂಡು ಎಷ್ಟು ಚೆನ್ನಾಗಿ ಆನ್ ಸ್ಕ್ರೀನ್ ಕಾಣಿಸ್ಕೋತಾರೆ ಅಂದ್ರೆ ನಿಜಕೋತನ ವರ್ಣಿಸೋಕೆ ಸಾಧ್ಯ ಇಲ್ಲ. ಅಷ್ಟು ಚೆನ್ನಾಗಿ ಹ್ಯಾಟ್ಸ್ ಆಫ್ ಹೇಳಲೇಬೇಕು, ನಟನೆ ಮಾಡ್ತಾರೆ. ಈಗ ಸದ್ಯಕ್ಕೆ ಇವರ ಒಂದು ಸ್ವಂತ ಮನೆ ಕೂಡ, ಕನಸಿನ ಮನೆ ಕೂಡ ಯಶಸ್ವಿಯಾಗಿ ಕಟ್ಟಿದೀಗ ಗೃಹ ಪ್ರವೇಶವನ್ನು ಕೂಡ ಮಾಡಿದ್ದಾರೆ. ಶಿವಮೊಗ್ಗದ ಸಾಗರ ಭಾಗದವರು ಇವರು. ಸೊ ಅಲ್ಲಿಯ ಒಂದು ಮನೆ, ಅವರ ತಂದೆ ತಾಯಿ ಆಗಿರ್ಬೋದು, ಅವರ ಸಹೋದರಿ, ಸೊ ಅವರು ಎಲ್ಲರೂ ಕೂಡ ಒಂದು ಸೇರಿ ಗೃಹ ಪ್ರವೇಶದಲ್ಲಿ ಸ್ನೇಹಿತರನ್ನು ಕೂಡ ಕರೆದು Gicchi giligili ಶುಭ ಪೂಂಜ ಅವರು, ಎಲ್ಲ ಅವರ ಸೆಲೆಬ್ರಿಟೀಸ್ ಗಳೆಲ್ಲರೂ ಕೂಡ ಬಂದು ಒಂದು ಫಂಕ್ಷನ್ ಅಲ್ಲಿ ಯಶಸ್ವಿಯಾಗಿ ಆ ಫಂಕ್ಷನ್ ಕಾರ್ಯಕ್ರಮ ಕೂಡ ಚೆನ್ನಾಗಿ ನಡೆಯುತ್ತೆ. Raghavendra ಅವರು ತುಂಬಾ ಚೆನ್ನಾಗಿರುವಂತಹ ನಟ, ನೋಡಕ್ಕೂ ಕೂಡ ಹ್ಯಾಂಡ್ಸಮ್ ಆಗಿದ್ದಾರೆ. ಮತ್ತೆ ರಾಗಿಣಿ ಪಾತ್ರವನ್ನ ತುಂಬಾ ಚೆನ್ನಾಗಿ ನಿಭಾಯಿಸ್ತಾ ಇದ್ದಾರೆ. ಸಾಕಷ್ಟು ಕಾಮಿಡಿ ಶೋಸ್ ಗಳನ್ನ ಇಲ್ಲಿ ತನಕ ಮಾಡಿದ್ದಾರೆ. ಎಲ್ರಿಗೂ ಕೂಡ ಇಷ್ಟವಾದಂತ ಪರ್ಸನ್ ಇವರು. ಮನೆಯ ಗೃಹ ಪ್ರವೇಶ ನೋಡ್ತಾ ಇರ್ಬೋದು, ತುಂಬಾನೇ ಖುಷಿಯಿಂದ ಫ್ಯಾಮಿಲಿ ಒಟ್ಟಿಗೆ ಪೂಜೆಯಲ್ಲಿ ಕೂಡ ಭಾಗಿಯಾಗಿದ್ದಾರೆ. ತಪ್ಪದೆ ಇವರಿಗೆ ವಿಶ್ ಮಾಡಿ, ಇನ್ನಷ್ಟು ಹೆಚ್ಚು ಅವಕಾಶಗಳು ಸಿಗ್ಲಿ. ಈ ಬಾರಿಯ ಬಿಗ್ ಬಾಸ್ ಸೀಸನ್ 12ಕ್ಕೆ ಇವರಂತೂ ಬಂದ್ರೆ ನಿಜಕ್ಕೂ ಜನರಂತೂ ತುಂಬಾನೇ ಖುಷಿ ಪಡೋದು ಗ್ಯಾರಂಟಿ.